ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ರಾನ ಒತ್ತು ಇರುವಂತಹ ಕನ್ನಡ ಪದಗಳನ್ನು ಓದುವಂತಹ ಅಭ್ಯಾಸವನ್ನು ಮಾಡೋಣ. ಓಕೆ, ಎಸ್. ಮೊದಲನೇ ಪದ, ಮೊದಲನೇ ಅಕ್ಷರ ಯಾವ ಅಕ್ಷರ?
ಸ.
ಚ. ಚ ಜೊತೆಗೆ ಏನೋ ಇದೆಯಲ್ಲ?
ಅಂ.
ಅಂ. ಚ ಜೊತೆ ಅಂ ಸೇರ್ಕೊಂಡಿದೆ, ಅನುಸ್ವಾರ ಸೇರ್ಕೊಂಡಿದೆ. ಚ ಪ್ಲಸ್ ಅಂ ಚಂ.
ಸಂ.
ಚಂ. ಎರಡನೇ ಅಕ್ಷರ ಯಾವುದಿದು?
The.
The. ದಾಗಿ ಈಗ ಹಾಕಿದಾರಲ್ಲ, ಏನಿದು?
ರಾವತ್.
ಹಾ, ಇದೇ ರಾನ ಒತ್ತಕ್ಷರ. ಈಗ ಅರ್ಧ ಚಂದ್ರಾಕಾರದಲ್ಲಿ ಹಾಕಿದ್ರೆ ಅದನ್ನ ರಾನ ಒತ್ತಕ್ಷರ ಅಂತ ಹೇಳ್ತಾರೆ. ಧ ಪ್ಲಸ್ ರಾ ದ್ರ.
ದ್ರ.
ಧಾಗೆ ರಾವತ್ ಸೇರಿದ್ರೆ ದ್ರ ಆಗುತ್ತೆ. ಚಂ ದ್ರ ಜೋಡಿಸಿ ಓದಿದ್ರೆ ಚಂದ್ರ.
ದ್ರ. ಚಂದ್ರ.
ಅಂದ್ರೆ ಫಸ್ಟ್ ವ್ಯಂಜನಾಕ್ಷರ ಹೇಳ್ತೀರಾ, ಒತ್ತಕ್ಷರ ಹೇಳ್ತೀರಾ?
ಒತ್ತಕ್ಷರ.
ಹೌದಾ? ನೋಡಿ, ಉಚ್ಚಾರ ಮಾಡಿ.
ಚಂದ್ರ.
ಚಂದ್ ರ. ಫಸ್ಟ್ ಯಾವ್ದು ಹೇಳ್ಬೇಕು?
ವ್ಯಂಜನ.
ಹಾ, ವ್ಯಂಜನಾಕ್ಷರ ಹೇಳಬೇಕು, ಆಮೇಲೆ ಒತ್ತಕ್ಷರ ಹೇಳ್ತೀವಿ. ಚಂದ್ರ ಅಂತ ಉಚ್ಚಾರ ಮಾಡ್ತೇವೆ. ಓಕೆ ಮಕ್ಕಳೇ, ಈಗ ಎರಡನೇ ಪದ ಓದೋಣವೇ? ಎಸ್. ಮೊದಲನೇ ಅಕ್ಷರ ಚ.
ಶ.
ಎರಡನೇ ಅಕ್ಷರ ಕಾಗೆ ಏನ್ ಮಾಡಿದ್ದಾರೆ?
ಕ. ರಾವತ್ತು.
ರಾ ಒತ್ತಾಕಿರಿ ಏನಂತ ಹೇಳ್ಬೇಕು?
ಕ್ರ.
ಕ್ರ. ಚ ಕ್ರ ಕೂಡಿಸಿದ್ರೆ ಚಕ್ರ.
ರ. ಚಕ್ರ.
ವೆರಿ ಗುಡ್, ಸ್ಪಷ್ಟವಾಗಿ ಉಚ್ಚಾರಣೆ ಮಾಡಿದಿರಿ. ಮುಂದಿನ ಪದದ ಮೊದಲನೇ ಅಕ್ಷರ ಯಾವ್ದಿದು?
ಚ.
ಛ. ಎರಡನೇ ಅಕ್ಷರ ತಿ.
ತ್ರಿ.
ತೀಗೆ ಈ ಥರ ರಾವತ್ ಹಾಕಿದ್ದಾರೆ, ಏನಂತ ಹೇಳ್ಬೇಕು?
ತ್ರಿ.
ತ್ರಿ. ಛ ತ್ರಿ ಕೂಡ್ಸಿದ್ರೆ ಛತ್ರಿ.
ತ್ರಿ. ಛತ್ರಿ.
Yes, very good. So ಮುಂದಿನ ಶಬ್ದದ ಮೊದಲನೇ ಅಕ್ಷರ ಯಾವ್ದದು?
ಕ್ರ.
ಕ್ರ. ಕಾಗೆ ರಾವತ್ತು ಕ್ರ.
ರ.
ಕ್ರ ಮ ಕೂಡ್ಸೇಳಿ ಕ್ರಮ.
ಮ. ಕ್ರಮ.
Very good. ಮುಂದಿನ ಪದ ಮೊದಲನೇ ಅಕ್ಷರ ಮು.
ಮು.
ಎರಡನೇದು They.
The.
The ಕೇತ್ವ ದೇಗೆ ಏನ್ ಮಾಡಿದ್ದಾರೆ?
ರಾವತ್ತು.
ರಾವತ್ತು. ಏನಂತ ಹೇಳ್ಬೇಕು ಅದನ್ನ?
ದ್ರೆ.
ದ್ರೆ. ಮು ದ್ರೆ ಕೂಡ್ಸಿದ್ರೆ ಮುದ್ರೆ.
ಮುದ್ರೆ. ಮುದ್ರೆ.
Yes, very good. ಮುಂದಿನ ಪದ ಮೊದಲನೇ ಅಕ್ಷರ ತ್ರೀ.
ತ್ರಿ.
ತೀಗೆ ರಾವತ್ತು ತ್ರೀ.
ನೇ.
ನಕೇತ್ವ ದೀರ್ಘ ನೇ ತ್ರ.
ತ್ರ.
ತ್ರೀ ನೇ ತ್ರ ಕೂಡ್ಸೇಳಿ ತ್ರಿನೇತ್ರ.
ತ್ರಿನೇತ್ರ. ತ್ರಿನೇತ್ರ.
Yes, very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಚ.
ಸ.
ಎರಡನೇದು ಕ್ರ.
ಕ್ರ.
ಕಾಗೆ ರಾವತ್ತು ಕ್ರ.
ರ. ವ.
ವ ಆ ನೋಡಿ ಮಕ್ಕಳೇ, ರಾವತ್ತಿದ್ದಾಗ ಮೊದಲು ವ್ಯಂಜನಾಕ್ಷರ ಹೇಳ್ತೀವಿ, ಆಮೇಲೆ ಒತ್ತಕ್ಷರ ಉಚ್ಚಾರ ಮಾಡ್ತೀವಿ.
ಅರ್ತಿ.
ಅದೇ ಅರ್ಕಾವತ್ತಿದ್ದಾಗ ಫಸ್ಟ್ ಯಾವ್ದು ಹೇಳ್ಬೇಕು?
ಅರ್ಕವತ್ತು.
ಅರ್ಕಾವತ್ತು ಹೇಳ್ಬೇಕು, ಆಮೇಲೆ ವ್ಯಂಜನಾಕ್ಷರ. ಚ ಕ ರ ಚಕ್ರ ವ ಅರ್ ತಿ ಕೂಡ್ಸೇಳಿ ಎಸ್, ಚಕ್ರವರ್ತಿ ಅಂತ ಉಚ್ಚಾರ ಮಾಡ್ತಾರೆ.
ರ. ವರ್. ಅರ್ತಿ. ಚಕ್ರವರ್ತಿ.
Very good. ಮುಂದಿನ ಪದ ಮೊದಲನೇ ಅಕ್ಷರ ಯಾವ್ದಿದು?
ಕ್ಷೇ.
ಕ್ಷೇ. ಕಾಕೇತ್ವ ದೀರ್ಘ ಕೇಗೆ ಕೆಳಗೆ ಏನ್ ಮಾಡಿದ್ದಾರೆ?
ಅ.
ಶಾವತ್ ಹಾಕಿದ್ದಾರೆ. ಶಾವತ್ ಅಲ್ವಾ ಇದು? ಎಸ್, ಏನಂತ ಹೇಳ್ಬೇಕು?
ಕ್ಷೇ.
ಕ್ಷೇ.
ಎರಡನೇ ಅಕ್ಷರ ತ್ರ ಕೂಡ್ಸೇಳಿ.
ತ್ರ. ಕ್ಷೇತ್ರ.
ಕ್ಷೇತ್ರ. Very good. ಮುಂದಿನ ಪದ ಮೊದಲನೇ ಅಕ್ಷರ ಬಕಿಳಿ ಬಾಗೆ ರಾವತ್ತು ಭ್ರಾ.
ಭ್ರಾ. ಮ.
ಹಾಗೆ ಮಾವತ್ತು ಹಮ.
ಹಂ.
ಮೂರನೇ ಅಕ್ಷರ ನ ಕೂಡ್ಸಲಿ.
ನ. ಬ್ರಾಹ್ಮಣ.
ಬ್ರಾಹ್ಮಣ. ವೆರಿ ಗುಡ್, ಸ್ಪಷ್ಟವಾಗಿ ಉಚ್ಚಾರ ಮಾಡಿದ್ದೀರಿ. ಮುಂದಿನ ಪದದ ಮೊದಲನೇ ಅಕ್ಷರ ಕ್ರಿ.
ಕ್ರಿ.
ಕಾಗುಣಿಸು ಕೀಗೆ ರಾವತ್ತು ಕ್ರಿ.
ಕ್ರಿ.
ಎರಡನೇದು ಸಾಗೆ ಏನಿದು?
ಸ್ತ. ತಾವತ್ತು.
ತಾವತ್ತು. ಸಾಗೆ ತಾವತ್ತು ಹಾಕಿದ್ರೆ ಸ್ಥ.
ಸ್ತ.
ಕ್ರಿ ಸ್ಥ ಕೂಡ್ಸೋದಿ ಕ್ರಿಸ್ತ.
ಸ್ತ ಕ್ರಿಸ್ತ.
ವೆರಿ ಗುಡ್. ಮುಂದಿನ ಪದ ಮೊದಲನೇ ಅಕ್ಷರ ವ.
ವ.
ಎರಡನೇದು ಕಾಗೆ ರಾವತ್ತು ಕ್ರ.
ಕ್ರ. ರೇ.
ರಾಕೇತ್ವ ದೀರ್ಘ ರೇ ಖೆ.
ಕೆ.
ವ ಕ್ರ ರೇ ಖೆ ಕೂಡ್ಸೋದಿದ್ರೆ ವಕ್ರರೇಖೆ.
ಕ್ರ ರೇ ಕೆ. ವಕ್ರರೇಖೆ.
ಸರಿಯಾಗಿ ಓದಿದಿರಿ ಮಕ್ಕಳೇ. ಸೊ ಮುಂದಿನ ಪದ ಓದಿ. ಮೊದಲನೇ ಅಕ್ಷರ ವ.
ವ.
ಎರಡನೇದು ಜಾಗೆ ರಾವತ್ತು ಏನಂತ ಹೇಳ್ಬೇಕು?
ಜ್ರ. ರ. ಜ್ರ.
ಜ್ರ. ಜ್ರ ಅಂತ ಹೇಳ್ತೀರಿ. ವ ಜ್ರ ಕೂಡ್ಸಿದ್ರೆ ವಜ್ರ.
ಜ್ರ. ವಜ್ರ.
Very good. ಮುಂದಿನ ಪದ ಮೊದಲನೇ ಅಕ್ಷರ ದ್ರ.
ದ್ರ.
ದಾಗೆ ರಾವತ್ತು ದ್ರ.
ವ.
ವ ಕೂಡ್ಸಲಿ ದ್ರವ.
ದ್ರವ.
ಕರೆಕ್ಟಾಗಿ ಓದಿದಿರಿ. ಸೊ ಮುಂದಿನ ಪದ ಮೊದಲನೇ ಅಕ್ಷರ ಪ್ರೀ.
ಪ್ರೀ.
ಪಾಗುಡ್ಸುಂದಿರ್ಗ ಪೀಗೆ ರಾವತ್ತು ಏನಂತ ಹೇಳಬೇಕು?
ಪ್ರೀ.
ಪ್ರೀ ತಿ ಕೂಡ್ಸೋದಿ ಪ್ರೀತಿ.
ತಿ. ಪ್ರೀತಿ.
Very good. ಮುಂದಿನ ಪದ ಮೊದಲನೇ ಅಕ್ಷರ ಪ್ರ ತಿ ಭೆ ಕೂಡ್ಸಲಿ ಪ್ರ ತಿ ಭೆ ಪ್ರತಿಭೆ.
ಪ್ರ. ತಿ. ಬೆ. ಪ್ರತಿಭೆ.
ವೆರಿ ಗುಡ್, ಸ್ಪಷ್ಟವಾಗಿ ಉಚ್ಚಾರ ಮಾಡಿದಿರಿ. ಮುಂದಿನ ಪದ ಮೊದಲನೇ ಅಕ್ಷರ ಧ್ರು ವ ಕೂಡ್ಸಲಿ ಧ್ರುವ.
ಧ್ರು. ವ. ಧ್ರುವ.
Very good. ಇದು ವಿ ನ ಮಾಗೆ ರಾವತ್ತು ಬ್ರ
ವಿ. ನ. ವ್ರ. ರ. ತೆ.
ಥೆ ಕೂಡ್ಸೋದಿ ಎಸ್ ವಿ ನ ಮ್ರ ಥೆ ಕೂಡ್ಸೋದಿದ್ರೆ ವಿನಮ್ರತೆ.
ವಿನಮ್ರತೆ. ವಿನಮ್ರತೆ.
Exactly right. ಮುಂದಿನ ಪದ ಮೊದಲನೇ ಅಕ್ಷರ ಸು ಪ್ರೀ ಥ ಕೂಡ್ಸೋದಿ ಸುಪ್ರೀತ.
ಸು. ಪ್ರೀ. ತ. ಸುಪ್ರೀತ.
Very good. ಇದು ಯಾವ ಅಕ್ಷರ?
ಮ.
ಮಾಗ ಅನುಸ್ವಾರ ಹಾಕಿದರೆ ಮಂ ತ್ರಿ ಕೂಡ್ಸೋದಿ ಮಂತ್ರಿ.
ಮಂ. ತ್ರಿ. ಮಂತ್ರಿ.
Very good. ಮುಂದಿನ ಪದ ಮೊದಲನೇ ಅಕ್ಷರ ಆ.
ಆ.
ಎರಡನೇ ಅಕ್ಷರ ನೋಡಿ ಇಲ್ಲಿ ಸಾ ಇದೆ, ಸಾಗಿಗೆ ಹಾಕಿದ್ದಾರೆ.
ಕ. ಸಾವಿರ ತಾವತ್ತು.
ಇದು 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 ಯಾವ್ದು ಒತ್ತಕ್ಷರ?
ತ.
ತ. ಅಲ್ಲಿಗೆ ಸ್ಥ.
ಸ್ತ.
ಸ್ಥಾಗೆ ರಾವತ್ ಹಾಕಿದ್ದಾರೆ.
ಸ್ತ್ರ.
ಸ್ತ್ರ. ಸ್ಥಾಗೆ ರಾವತ್ತು ಸ್ತ್ರ.
ಸ್ತ್ರ.
ಆ ತ್ರ ಕೂಡ್ಸಿದ್ರೆ ಅಸ್ತ್ರ.
ಅಸ್ತ್ರ. ಅಸ್ತ್ರ.
ವೆರಿ ಗುಡ್, ಸ್ಪಷ್ಟವಾಗಿ ಓದಿದಿರಿ. ಅಸ್ತ್ರ. ಮುಂದಿನ ಪದ ಮುಂದೆ ಒಂದೇ ಅಕ್ಷರ ಇದೆ ಅಲ್ಲ, ಯಾವ ಅಕ್ಷರ ಇದು?
ಸ್ತ್ರೀ.
ಹೀಗಿದೆ. ಇದ್ಯಾವುದು?
ಸಿ.
ಸಿ. ಸಿಗೆ ತಾವತ್ತು ಸ್ಥೀ.
ತಿ. ಸ್ತ್ರೀ.
ಸ್ಥೀಗೆ ರಾವತ್ತು ಸ್ತ್ರೀ.
ಸ್ತ್ರೀ.
ಸ್ತ್ರೀ ಅಂದ್ರೆ
ಹೆಂಗಸು.
ಹಾ, ಹೆಂಗಸರು, ನಾರಿ, ಮಹಿಳೆ. ಎಸ್. ಮುಂದಿನ ಪದ ಮೊದಲನೇ ಅಕ್ಷರ.
The ದೌ.
ದೌಗೆ ಏನ್ ಮಾಡಿದ್ದಾರೆ?
ರಾವತ್.
ರಾವತ್ತು. ಸೊ ಏನಂತ ಹೇಳ್ಬೇಕು?
ದ್ರೌ.
ದ್ರೌ.
ಪ.
ಪ.
The.
The. ಕೂಡ್ಸೇಳಿ.
Draupadi.
Draupadi, Draupadi. Yes, exactly right. ಮುಂದಿನ ಪದ ಮೊದಲನೇ ಅಕ್ಷರ.
ಸಂ.
ಸಂ.
ಗ್ರ.
ಗ್ರ.
ಹ.
ಹ. ಕೂಡ್ಸೇಳಿ.
ಸಂಗ್ರಹ.
ಸಂಗ್ರಹ, ಸಂಗ್ರಹ. Very good. ಮುಂದಿನ ಪದ ಮೊದಲನೇ ಅಕ್ಷರ.
ಕೌ.
ಇದು ಕೌ.
ಕ್ರೌ.
ಕೌಗೆ ರಾವತ್ ಹಾಕಿದ್ದಾರೆ, ಏನನ್ಬೇಕು?
ಕೌ.
ಕ್ರೌ, ಕ್ರೌ.
ಕ್ರೌ.
ಇಲ್ಲೇನೋ ಇದೆಯಲ್ಲ, ಯಾವ ಅಕ್ಷರ?
ಅರ್. ಅರ್.
ಇದು ಯಾ.
ಯಾ.
ಯಾಗ ಏನ್ ಮಾಡಿದ್ದಾರೆ?
ರಾವತ್.
ಅರ್ಕಾವತ್ ಹಾಕಿದ್ದಾರೆ.
ಅರ್ಕಾವತ್.
ಸೊ ಯಾವ್ದು ಹೇಳ್ಬೇಕು ಫಸ್ಟು?
ಅರ್ಕಾವತ್ತು.
ಆ ಕ್ರೌ.
ಅರ್.
ಅರ್.
ಯಾ.
ಯಾ. ಕೂಡ್ಸೇಳಿ.
ಕೌರ್ಯ.
ಕ್ರೌರ್ಯ, ಕ್ರೌರ್ಯ. ಹೌದಲ್ಲ?
ಆ.
Yes, exactly right. ಮುಂದಿನ ಪದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು?
ಆ ಸಿ.
ಚಿ. ಎರಡನೇ ಅಕ್ಷರ?
ತ್ರ.
ತ್ರ. ಮೂರನೇದು?
ಗ.
ಗ. ನಾಲ್ಕನೇದು?
ಳು.
ಳು. ಕೂಡ್ಸೇಳಿ.
ಚಿತ್ರಗಳು.
ಚಿ ತ್ರ ಗ ಳು, ಚಿತ್ರಗಳು. ವೆರಿ ಗುಡ್, ರೈಟ್, ಸರಿ. ಮುಂದಿನ ಪದ ಮೊದಲನೇ ಅಕ್ಷರ.
ಸ್ವ.
ಸ್ವ. ತಂ.
ತಂತ್ರ್ಯ.
ನೋಡ್ರಿ.
ತ್ರ.
ತ್ರ. ಸ್ವ ತಂ ತ್ರ.
ತಂತ್ರ.
ಕೂಡ್ಸೋದಿದ್ರೆ?
ಸ್ವತಂತ್ರ.
ಸ್ವತಂತ್ರ. Very good. ಮುಂದಿನ ಪದದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು?
ಸಂ.
ಸಾಗನುಸ್ವಾರ ಸಂ.
ಸಂ.
ಎರಡನೇದು?
ಪ್ರ.
ಪ್ರ.
The.
The ದಕಿಳಿ ಧಾ.
ಯ.
ಯ. ಕೂಡ್ಸೇಳಿ.
ಸಂಪ್ರದಾಯ.
ಸಂಪ್ರದಾಯ, ಸಂಪ್ರದಾಯ. Very good. ಮುಂದಿನ ಪದದ ಮೊದಲನೇ ಅಕ್ಷರ.
ಸ.
ಛ.
ರಿ.
ರಿ.
ತ್ರೆ.
ತ್ರೆ. ಕೂಡ್ಸೇಳಿ.
ಚರಿತ್ರೆ.
ಚರಿತ್ರೆ. ಇನ್ನೊಂದ್ಸರಿ ಹೇಳಿ.
ಚರಿತ್ರೆ.
ಚರಿತ್ರೆ. Very good. ಮುಂದಿನ ಪದದ ಮೊದಲನೇ ಅಕ್ಷರ.
ಯ.
ಯಾಗೆ ಅನುಸ್ವಾರ ಹಾಕಿದರೆ?
ಎಂ. ಎಂ.
ಎಂ.
ತ್ರಿ.
ನೋಡ್ರಿ.
ಅಲ್ಲ, ತ್ರ.
ತ್ರ. ಕೂಡ್ಸೇಳಿ.
ಯಂತ್ರ.
ಹೌದು, ಯಾ ಅನುಸ್ವಾರ ಎಂ ತ್ರ. ಕೂಡ್ಸೋದಿದ್ರೆ?
ಯಂತ್ರ.
ಯಂತ್ರ. Exactly right. ಮುಂದಿನ ಪದ ಮೊದಲನೇ ಅಕ್ಷರ.
ರಾ.
ರಕಿಳಿ ರಾ.
ತಿ.
ತೀಗ ಏನ್ ಮಾಡಿದ್ದಾರೆ?
ತ್ರಿ. ತ್ರಿ.
ರಾವತ್ ಹಾಕಿದಾರಲ್ಲ, ರಾವತ್ತಿದ್ರೆ?
ರಾವತ್. ತ್ರಿ.
ತ್ರೀ. ರಾ ತ್ರೀ. ಕೂಡ್ಸೋದ್ರಿ?
ರಾತ್ರಿ.
ರಾತ್ರಿ. Very good. ಮುಂದಿನ ಪದ ಮೊದಲನೇ ಅಕ್ಷರ.
ಸ.
ಸ.
ಹ.
ಹ.
ಹ. ರಾ.
ರಾನ ಇದು?
ಸ್ರಾ.
ಸಕಿಳಿ ಸಾಗೆ ರಾವತ್ತು. ಏನಂತ ಹೇಳ್ಬೇಕು?
ಸ್ರಾ.
ಸ್ರಾ. ಮೂರನೇ ನಾಲ್ಕನೇ ಅಕ್ಷರ?
ರು.
ರು. ಕೂಡ್ಸೋದಿ. ಸ ಹ.
ಸಹಸ್ರಾರು.
ಸ ಹ ಸ್ರಾ ರು. ಕೂಡ್ಸೋದಿದ್ರೆ?
ಸಹಸ್ರಾರು.
ಸಹಸ್ರಾರು. Very good. ಮುಂದಿನ ಅಕ್ಷರ ಪದದ ಮೊದಲನೇ ಅಕ್ಷರ.
ಪೆ.
ಫೆ.
ಬ್ರ.
ಭ್ರ.
ವ.
ವ.
ರಿ.
ರಿ. ಕೂಡ್ಸೇಳಿ.
ಫೆಬ್ರವರಿ.
ಫೆಬ್ರವರಿ. Very good. ಮುಂದಿನ ಪದದ ಮೊದಲನೇ ಅಕ್ಷರ.
ಶ್ರೇ.
ಶಕೇತ್ವ ಶೆಗೆ ರಾವತ್ತು. ಶ್ರೇ.
ಯ.
ಯ.
ಸ.
ಸ. ಜೋಡಿಸೋದಿ.
ಶ್ರೇಯಸ್.
ಶ್ರೇಯಸ್, ಶ್ರೇಯಸ್. ಸರಿನಾ? ಎಸ್. ಮುಂದಿನ ಪದ ಮೊದಲನೇ ಅಕ್ಷರ.
ಕ್ರಿ.
ಕ್ರಿ.
ಎ.
ಎ.
ಗ.
ಗ. ಳು. ಕೂಡ್ಸೋದ್ರೆ?
ಕ್ರಿಯೆಗಳು.
ಕ್ರಿಯೆ, ಕ್ರಿಯೆಗಳು, ಕ್ರಿಯೆಗಳು. Yes, right. ಮುಂದಿನ ಪದ ಮೊದಲನೇ ಅಕ್ಷರ ಅದು?
ದ್ರಾ.
ದಕಿಳಿದಾಗೆ ರಾವತ್ತು, ದ್ರಾ. ಎರಡನೇ ಅಕ್ಷರ ಯಾವ್ದಿದು?
ಸಿ.
ಕೀಗೆ ಶಾನ ಒತ್ತಕ್ಷರ ಹಾಕಿದ್ದಾರೆ. ಕೀಗೆ ಶಾನ ಒತ್ತಕ್ಷರ ಹಾಕಿದ್ದಾರೆ. ಏನನ್ಬೇಕು?
ಕ್ಷಿ.
ಕ್ಷಿ. ದ್ರಾ ಕ್ಷಿ. ಕೂಡ್ಸೋದ್ರೆ?
ದ್ರಾಕ್ಷಿ.
ದ್ರಾಕ್ಷಿ. Exactly right. ಮುಂದಿನ ಪದ ಮೊದಲನೇ ಅಕ್ಷರ.
ಸು.
ಶೂ.
ದ್ರ.
ದ್ರ. ಕೂಡ್ಸೋದಿ.
ಶೂದ್ರ.
ಶೂದ್ರ. Very good. ಮುಂದಿನ ಪದ ಮೊದಲನೇ ಅಕ್ಷರ.
ಪ.
ಪಕಳಿ ಪಾ.
ತ್ರ.
ತ್ರ. ಕೂಡ್ಸೋದಿ.
ಪಾತ್ರ.
ಪಾತ್ರ. Very good. ಮುಂದಿನ ಪದ ಮೊದಲನೇ ಅಕ್ಷರ.
ಪ.
ಪಕಳಿ ಪಾ.
ತ್ರೆ.
ತ್ರೇ.
ಗ.
ಗ.
ಳು.
ಳು. ಕೂಡ್ಸೋದಿ.
ಪಾತ್ರೆಗಳು.
ಪಾತ್ರೆಗಳು. Very good. ಮುಂದಿನ ಪದ ಮೊದಲನೇ ಅಕ್ಷರ.
ಶ್ರೇ.
ಶ್ರೇ.
ಸ್ತ.
ಶಾಗೆ ಟಾವತ್ತು, ಮಹಾಪ್ರಾಣ ಠಾವತ್ತು.
ಟಾವತ್ತು.
ಏನಂತ ಹೇಳ್ಬೇಕು ಈ ಅಕ್ಷರನ?
ಶ್ರೇಷ್ಠ.
ಷ್ಟ ಅಂತಿರಲ್ಲ, ಇದು ಶ್ರೇಷ್ಠ. ಕೂಡ್ಸಿ ಹೇಳಿದ್ರೆ?
ಶ್ರೇಷ್ಠ.
ಶ್ರೇಷ್ಠ. ಮಕ್ಕಳೇ, ಇನ್ನೂ ಕೆಲವು ಪದಗಳಿದ್ದಾವೆ, ಇವನು ಕೂಡ ಓದುವಂಥ ಪ್ರಯತ್ನ ಮಾಡೋಣಂತೆ. ಸೊ ಈ ಪದದ ಮೊದಲನೇ ಅಕ್ಷರ.
ಪ.
ಫ. ಎರಡನೇ ಅಕ್ಷರ.
ತ್ರ.
ತ್ರ. ತಾಗೆ ರಾವತ್ತು, ತ್ರ.
ತ್ರ. ಗ. ಳು.
ಳು. ಕೂಡ್ಸೇಳಿ.
ಪತ್ರಗಳು.
ಪ ತ್ರ ಗ ಳು. ಕೂಡ್ಸಿ ಹೇಳಿದ್ರೆ?
ಪತ್ರಗಳು.
ಪತ್ರಗಳು. Very good. So ಮುಂದಿನ ಪದ ಮೊದಲನೇ ಅಕ್ಷರ.
ಪ್ರ.
ಪಕಿಳೀಪಾಗೆ ರಾವತ್ತಲ, ಪ್ರ.
ತ.
ಥ.
ಮಿ.
ಮಿ ಖ. ಕೂಡ್ಸೇಳಿ.
ಪ್ರಾಥಮಿಕ.
ಪ್ರಾಥಮಿಕ. Very good. So ಮುಂದಿನ ಪದ ಮೊದಲನೇ ಅಕ್ಷರ.
ಆ.
ಆ.
ಶ್ರ.
ಶ್ರ.
ಯ.
ಯ. ಕೂಡ್ಸೇಳಿ.
ಆಶ್ರಯ.
ಆಶ್ರಯ. Very good. ಮುಂದಿನ ಪದ ಮೊದಲನೇ ಅಕ್ಷರ.
ಪ.
ಪ.
ವಿ.
ವಿ.
ತ್ರ.
ತ್ರ. ಕೂಡ್ಸೇಳಿ.
ಪವಿತ್ರ.
ಪವಿತ್ರ. ಕೂಡ್ಸಿದ್ರೆ ಪವಿತ್ರ. Exactly right. ಮುಂದಿನ ಪದ ಮೊದಲನೇ ಅಕ್ಷರ.
ಮಾ.
ಮಾ.
ತ್ರೇ.
ತ್ರೇ.
ಗ.
ಗ.
ಳು.
ಳು. ಕೂಡ್ಸೇಳಿ.
ಮಾತ್ರೆಗಳು.
ಮಾ ತ್ರೆ ಗ ಳು. ಮಾತ್ರೆಗಳು. Very good. ಮುಂದಿನ ಪದ ಮೊದಲನೇ ಅಕ್ಷರ.
ಮೂ.
ಮೂ.
ತ್ರ.
ತ್ರ. ಕೂಡ್ಸೇಳಿ.
ಮೂತ್ರ.
ಮೂತ್ರ. Very good.
ಸ.
ಸ.
ಮ.
ಮ.
ಗ್ರ.
ಗ್ರ. ಕೂಡ್ಸಿ.
ಸಮಗ್ರ.
ಸ ಮ ಗ್ರ. ಕೂಡ್ಸಿ ಅಂದ್ರೆ ಸಮಗ್ರ. Very good.
ಜ ತ್ರೆ.
ಜ ತೇಗೆ ರಾವತ್ತು ತ್ರೆ. ಕೂಡಿಸಿ ಹೇಳಿದ್ರೆ?
ತ್ರೆ. ಜಾತ್ರೆ.
ಜಾತ್ರೆ. ರೈಟ್.
ಗ್ರ
ಗಾಗೆ ರಾವತ್ತು ಗ್ರ.
ಹ ಣ.
ಹ. ಣ.
ಗ್ರಹಣ.
ಗ್ರಹಣ. Very good.
ಪ್ರ
ಪಾಗೆ ರಾವತ್ತು ಪ್ರ.
ಪ್ರ ಬಲ.
ಬ ಲ.
ಲ.
ಕೂಡಿಸಿ ಹೇಳಿದ್ರೆ?
ಪ್ರಬಲ.
ಪ್ರಬಲ. Very good.
ಪ್ರಾ
ಪಕಿಡಿ ಪಾಗೆ ರಾವತ್ತು ಪ್ರಾ.
ಣಿ ಗ ಳು.
ನಿ. ಗ. ಳು. ಕೂಡಿಸಿ ಹೇಳಿದ್ರೆ?
ಪ್ರಾಣಿಗಳು.
ಪ್ರಾಣಿಗಳು. Very good. ಮೊದಲನೇ ಅಕ್ಷರ ಸು ಸಕುಂಬಳಿ ಸೂ.
ಸು ತ್ರ
ತಾಗೆ ರಾವತ್ತು ತ್ರ.
ರ ಗ ಳು.
ಗ. ಳು. ಸೂ ತ್ರ ಗ ಳು.
ಸೂತ್ರಗ
ಕೂಡಿಸಿದ್ರೆ?
ಸೂತ್ರಗಳು.
ಸೂತ್ರಗಳು. Very good. ಮೊದಲನೇ ಅಕ್ಷರ ಜಕಿಳಿ ಜಾ.
ಜಾ ತ್ರೆ.
ತೇಗೆ ರಾವತ್ತು ತ್ರೆ.
ರೆ.
ಕೂಡಿಸಿ ಹೇಳಿದ್ರೆ?
ಜಾತ್ರೆ.
ಜಾತ್ರೆ. Very good.
ಪ್ರ
ಪಾಗೆ ರಾವತ್ತು ಪ್ರ.
ದಿ
ಡಾಗುಸುಂದರ್ಗ ದೀ ಪ.
ಪ.
ಕೂಡಿಸಿ ಪ್ರದೀಪ.
ಪ್ರದೀಪ.
Very good.
ಸು ಕ್ರ.
ಶು ಕಾಗೆ ರಾವತ್ತು ಕ್ರ.
ಕ್ರ.
ಕೂಡ್ಸಿದ್ರೆ?
ಶುಕ್ರ.
ಶುಕ್ರ, ಶುಕ್ರ. Very good.
ಶ್ರ
ಶಾಗೆ ರಾವತ್ತು ಶ್ರ.
ಮ.
ಮ. ಕೂಡಿಸಿ?
ಶ್ರಮ.
ಶ್ರಮ. Very good.
ಪ್ರ
ಪಾಗೆ ರಾವತ್ತು ಪ್ರ.
ಪ್ರ ಣ ತಿ.
ನ. ತಿ.
ಪ್ರಣತಿ.
ಪ್ರಣತಿ. ಗುಡ್.
ಶ್ರೇ
ಶಕೇತ್ವ ದೀರ್ಘ ಶೇಗೆ ರಾವತ್ತು ಶ್ರೇ.
ಶ್ರೇಣಿ.
ನಿ.
ಶ್ರೇಣಿ.
ಶ್ರೇಣಿ. Very good.
ನೇ ತ್ರ.
ನಕೇತ್ವ ದೀರ್ಘ ನೇ. ತಾಗೆ ರಾವತ್ತು ತ್ರ.
ನೇತ್ರ.
ನೇ ತ್ರ.
ತ್ರ.
ಕೂಡ್ಸ್ ನೇತ್ರ.
ನೇತ್ರ.
Very good.
ಪ್ರ ಬನ್ ಬಂ ದ.
ಪಾಗೆ ರಾವತ್ತು ಪ್ರ. ಬಾ ಅನುಸ್ವಾರ ಭಂ. ಧ. ಕೂಡ್ಸಲಿ?
ಪ್ರಬಂಧ.
ಪ್ರ ಬಂ ಧ, ಪ್ರಬಂಧ.
The.
Very good.
ಪ್ರ ಣ ಪ ಕ್ಷಿ.
ಪ್ರಾ ನ. ಪ ಕೀಗೆ ಶಾವತ್ತು ಕ್ಷಿ.
ಕ್ಷಿ.
ಪ್ರಾಣ ಪ ಕ್ಷಿ.
ಪ್ರಾಣ ಪಕ್ಷಿ.
ಕೂಡ್ಸಲಿ?
ಪ್ರಾಣ ಪಕ್ಷಿ.
ಪ್ರಾಣ ಪಕ್ಷಿ. ವೆರಿ ಗುಡ್ ಮಕ್ಕಳೇ. ಹೀಗೆ ರಾನ ಒತ್ತಕ್ಷರ ಇರುವಂತಹ ಪದಗಳನ್ನ ಓದಬೇಕು. ಗೊತ್ತಿರಲ್ಲ? ಗುಡ್.